ಸುಬ್ರಹ್ಮಣ್ಯ ದೇವಸ್ಥಾನವು ಆರಂಭದಲ್ಲಿ ಮಲೆಕುಡಿಯರಿಂದ ಸ್ಥಾಪನೆ ಆಗಿರುವಂಥದ್ದು. ಕಾಲಾನಂತರ ಸರ್ಕಾರದ ಆಡಳಿತಕ್ಕೆ ಒಳಪಟ್ಟು ಈಗ ವ್ಯವಸ್ಥಿತವಾಗಿ ಮುನ್ನಡೆಯುತ್ತಾ ಇದೆ. ಮಲೆಕುಡಿಯ ಜನಾಂಗದ ಕುಕ್ಕೆ ಮತ್ತು ಲಿಂಗ ಅನ್ನುವ ಇಬ್ಬರು ವ್ಯಕ್ತಿಗಳಿಂದ ಈ ದೇವಸ್ಥಾನ ನಿರ್ಮಾಣಗೊಂಡಿದೆ. ಇದು ಮಲೆಕುಡಿಯರ ದೇವಸ್ಥಾನ ಅನ್ನುವಂಥದ್ದು ಜಗಜ್ಜಾಹಿರು. ಶ್ರೀ ಕ್ಷೇತ್ರದಲ್ಲಿ ಮಲೆಕುಡಿಯರ ಪಾತ್ರ ಬಹಳ ಪ್ರಮುಖವಾದದ್ದು. ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಪೂಜಾ ಕೈಂಕರ್ಯಗಳು ನೆರವೇರುವಲ್ಲಿ ಮಲೆಕುಡಿಯರ ಪಾತ್ರ ವಿಶೇಷವಾಗಿದೆ. ದೇವಸ್ಥಾನದ ವಿವಿಧ ರೀತಿಯ ಉತ್ಸವಗಳಲ್ಲಿ ಮಲೆಕುಡಿಯರು ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಡೆಯುವಂತಹ ಅಷ್ಟಮಿಯ ಈ ಪಲ್ಲಕ್ಕಿ ಉತ್ಸವದಲ್ಲಿ, ಅಷ್ಟಮಿ ಉತ್ಸವದಲ್ಲಿ ಪಲ್ಲಕ್ಕಿಯನ್ನ ಹೊರುವವರು ಕೂಡ ಮಲೆಕುಡಿಯ ಜನಾಂಗದವರೇ. ಅಲ್ಲಿ ಕೂಡ ಅವರ ಪ್ರಾಮುಖ್ಯತೆ ಬಹಳ ವಿಶೇಷವಾಗಿರುವಂಥದ್ದು. ಜೊತೆಗೆ ದೈವ ನೇಮೋತ್ಸವದಲ್ಲಿ ಕೂಡ ಮಲೆಕುಡಿಯರು ತೀರಾ ಅಗತ್ಯವಾಗಿ ಅಲ್ಲಿ ಇರಲೇಬೇಕಾಗ್ತದೆ. ಈ ಸಂದರ್ಭದಲ್ಲಿ ಕೂಡ ತಮ್ಮ ಜವಾಬ್ದಾರಿಯನ್ನು ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಅವರು ಮಾಡ್ತಾರೆ. ಎಲ್ಲದಕ್ಕೂ ಮಿಗಿಲಾಗಿ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸುಬ್ರಹ್ಮಣ್ಯ ಕ್ಷೇತ್ರದ ವಿಶೇಷ ಏನು ಅಂತ ಕೇಳಿದರೆ ಅಲ್ಲಿಯ ಬ್ರಹ್ಮರಥ. ವಾರ್ಷಿಕ ಜಾತ್ರೆಯ ದಿವಸ ಆ ಬ್ರಹ್ಮರಥವನ್ನ ಆ ಬೆಟ್ಟದಿಂದ, ಪುಷ್ಪಗಿರಿ ಬೆಟ್ಟದಿಂದ ಬೆತ್ತವನ್ನು ತಂದು ಬಹಳ ನಾಜೂಕಾಗಿ ನೇಯ್ಗೆ ಮಾಡುವವರು ಅಲ್ಲಿಯ ಸ್ಥಳೀಯ ಮೂಲ ನಿವಾಸಿಗಳಾದ ಮಲೆಕುಡಿಯರು. ಅವಾಗ ಅವರು ಅಲ್ಲಿನ ಆ ಸಂದರ್ಭದ ಕಟ್ಟುಕಟ್ಟಲೆಗಳನ್ನು ಬಹಳ ವ್ಯವಸ್ಥಿತ ರೀತಿಯಲ್ಲಿ ಆ ವ್ರತವನ್ನ ಮಾಡಿಕೊಂಡು ಅದನ್ನ ಕಟ್ಟುವಂಥದ್ದನ್ನ ಮಾಡ್ತಾರೆ. ಹಾಗಾಗಿ ಅದಕ್ಕೆ ಒಂದು ಹಿನ್ನೆಲೆ ಕೂಡ ಇದೆ. ಧಾರ್ಮಿಕ ವಿಧಿವಿಧಾನದ ಅಷ್ಟಮಂಗಲದಲ್ಲಿ ಕೂಡ ಈ ರೀತಿಯ ಒಂದು ಪ್ರಸ್ತಾಪ ಆಗಿದೆ. ಹಾಗಾಗಿ ಪರಂಪರಾಗತವಾಗಿ ಮಲೆಕುಡಿಯರಿಗೂ ಆ ದೇವಸ್ಥಾನಕ್ಕೂ ಬಾಂಧವ್ಯ ಇರುವಂಥದ್ದು ನಾವು ಗಮನಿಸಬೇಕಾಗಿದೆ.
ಈ ಎಲ್ಲ ರೀತಿಯ ಉದ್ದೇಶದ ಹಿನ್ನೆಲೆಯಲ್ಲಿ ಮಲೆಕುಡಿಯರಿಗೆ ವಿಶೇಷವಾಗಿ ಸರ್ಕಾರ SC STಗಳಿಗೆ ವ್ಯವಸ್ಥಾಪನಾ ಸಮಿತಿಯಲ್ಲಿ ಒಂದು ಸ್ಥಾನವನ್ನು ಮೀಸಲಿರಿಸಿದೆ. ನಾವು ಈಗ ಕೇಳುವಂಥದ್ದು, ಮೂಲತಃ ಈ ದೇವಸ್ಥಾನ ಮಲೆಕುಡಿಯರದ್ದೇ ಆಗಿರುವುದರಿಂದ ಮಲೆಕುಡಿಯರೇ ಈ ದೇವಸ್ಥಾನದ ನಿರ್ಮಾಣಕ್ಕೆ ಕಾರಣಕರ್ತರಾಗಿರುವುದು. ಅದೇ ರೀತಿಯಾಗಿ ಮಲೆಕುಡಿಯ ಸಮುದಾಯದ, ನಾನು ಆಗ ಹೇಳಿದಾಗೆ ಕುಕ್ಕೆ ಮತ್ತು ಲಿಂಗ ಅನ್ನುವ ಇಬ್ಬರು ವ್ಯಕ್ತಿಗಳಿಂದ ಈ ದೇವಸ್ಥಾನ ನಿರ್ಮಾಣ ಆಗಿರುವಂತಹದ್ದು. ಇವರು ಇಬ್ಬರು ದೈವಿ ಶಕ್ತಿಗಳು. ಹಾಗಾಗಿ ಮಲೆಕುಡಿಯರಿಗೆ ಕಾಯಮಾಗಿ ವ್ಯವಸ್ಥಾಪನಾ ಸಮಿತಿಯಲ್ಲಿ ಒಂದು ಸ್ಥಾನವನ್ನ ಮೀಸಲಿಡಬೇಕು. ಈಗಾಗಲೇ ಸರ್ಕಾರದ ಮುಜರಾಯಿ ಇಲಾಖೆಯಿಂದ ಸಂಬಂಧಪಟ್ಟಂತೆ ಹೊಸ ಸಮಿತಿ ರಚನೆಗೆ ಇದು ಕಾಲ್ಫರ್ ಮಾಡಿದ್ದಾರೆ. ಹಾಗಾಗಿ ಒಂದು ಸ್ಥಾನವನ್ನು ಅಲ್ಲಿ ಸ್ಥಳೀಯರಿಗೆ ಇಡಬೇಕು ಅಂತ ಕೂಡ ಅದರಲ್ಲಿ ಉಲ್ಲೇಖ ಇದೆ. ಆ ಒಂದು ಸ್ಥಾನವನ್ನ ಮಲೆಕುಡಿಯರಿಗೆ ಕಾಯಮಾಗಿ ಇಡಬೇಕು. SC or STಗೆ ಒಂದು ಇಡ್ತಾರೆ, ನಾವು ಕೇಳುವಂಥದ್ದು ಒಂದು ಕಾಯಂ ಸ್ಥಾನವನ್ನು ಮಲೆಕುಡಿಯರಿಗಾಗಿ ಮೀಸಲಿಡಬೇಕು ಅಂತ ಉದ್ದೇಶವನ್ನು ನಾನು ಈಗಾಗಲೇ ಹೇಳಿದೆ. ಹಾಗಾಗಿ ಈಗ 8 ತಿಂಗಳು ಆಗ್ತಾ ಬಂತು, ಹಳೆ ಕಮಿಟಿ ಇಲ್ಲ, ಈಗ ಹೊಸ ಕಮಿಟಿ ರಚನೆ ಆಗಲಿಲ್ಲ. ಈಗ ಜಾತ್ರೆ ಕೂಡ ಹತ್ತಿರದಲ್ಲಿ ಜಾತ್ರೆ ಇದೆ. ಆ ಜಾತ್ರೆ ಸರ್ಕಾರಿ ಅಧಿಕಾರಿಗಳ ಮುಂದಾಳತ್ವದಲ್ಲಿ ಆಗುವುದರ ಬದಲು ಅಲ್ಲೊಂದು ವ್ಯವಸ್ಥಾಪನಾ ಸಮಿತಿ ಅತಿ ಶೀಘ್ರ ಆಗಿ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ವಿಜೃಂಭಣೆಯಿಂದ ನಡಿಬೇಕಾಗಿದೆ. ಹಾಗಾಗಿ ಅತಿ ಶೀಘ್ರ ಈ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ಕೂಡ ಸರ್ಕಾರ ರಚನೆ ಮಾಡಬೇಕು. ಆಗ ಮಲೆಕುಡಿಯರನ್ನು ಬಹಳ ವಿಶೇಷವಾಗಿ ಗುರುತಿಸಿಕೊಂಡು ಮಲೆಕುಡಿಯರಿಗೆ ಒಂದು ವಿಶೇಷ ಪ್ರಾತಿನಿಧ್ಯದೊಂದಿಗೆ ಅಲ್ಲಿ ವ್ಯವಸ್ಥಾಪನಾ ಸಮಿತಿಯಲ್ಲಿ ಸ್ಥಾನಮಾನವನ್ನು ನೀಡಬೇಕು ಅಂತದ್ದು ರಾಜ್ಯ ಮಲೆಕುಡಿಯ ಸಂಘದ ಒಕ್ಕಲ ಆಗ್ರಹ ಈ ಸರ್ಕಾರಕ್ಕೆ.
ಈಗ ಈ ಸಲ ಅರ್ಜಿ ಸಲ್ಲಿಸಿದವರಲ್ಲಿ ನಿಮ್ಮ ಇವರು ಇದ್ದಾರೆ?
ಅರ್ಜಿ ಸಲ್ಲಿಸಿದವರು ಇದ್ದಾರೆ.
ಎಷ್ಟು ಮಂದಿ ಸಲ್ಲಿಸಿದ್ದಾರೆ?
ಒಂದು ಅಂದಾಜು ಒಂದು 25.
ಇಲ್ಲ, ಅಷ್ಟು
ನಮ್ಮವರು 2 ಜನ ಮಲೆಕುಡಿಯರು, ನಮ್ಮವರು 2 ಜನ ಅರ್ಜಿ ಸಲ್ಲಿಸಿದ್ದಾರೆ.
ಅದೇ ನಿಮ್ಮವರ 150 ಅರ್ಜಿ ಉಂಟು.
ಹೌದು, 150 ಅರ್ಜಿ ಇದೆ. ನಮ್ಮವರು 2 ಜನ ಸಲ್ಲಿಸಿದ್ದಾರೆ. ಅದು ನಮಗೆ ಒಂದು ಪ್ರತ್ಯೇಕವಾಗಿ ಮಲೆಕುಡಿಯರಿಗೆ ಅಂತ ಕೊಡಬೇಕು ಅಂತ.
ಈಗ ಈ ಹಿಂದಿನ ಸಮಿತಿಯಲ್ಲೆಲ್ಲ ಇದ್ರಲ್ಲ, ಈಗ 2-3 ಸಮಿತಿ
ಈ ಹಿಂದಿನ ಸಮಿತಿಯಲ್ಲಿ ಎಲ್ಲ ಸಮಿತಿಗಳು ಅದು ಆ ಒಂದು ವಿಭಾಗದಲ್ಲಿ SC or ST ಅನ್ನುವ ವಿಭಾಗದಲ್ಲಿ ಮಲೆಕುಡಿಯರಿಗೆ ಕೊಟ್ಟಿದ್ರು, ಅದನ್ನ ಮುಂದುವರಿಸಿಕೊಂಡು ಹೋಗಬೇಕು.
ಅಲ್ಲ, ಈ ಸಲ ಏನಾದ್ರು ಕೊಡುದಿಲ್ಲ ಅಂತ ಏನಾದ್ರು ಗೊಂದಲ ಇದೆಯಾ ನಿಮಗೆ?
ಅಂಥದ್ದೇನಿಲ್ಲ ಅಂತ ಆ ಮಾಧವರು ಇದ್ರು, ಅದರ ಮೊದಲು ಮೋನಪ್ಪ ಮಾನಾಡು ಇದ್ರು, ಅದೆಲ್ಲ ಇದ್ರು.
ಫಸ್ಟ್ ಆದವರು ಇದ್ದಾರಲ್ಲ ಈಗ. ಮೋನಪ್ಪ ಮಾನಾಡು ಇದ್ರು ಅಲ್ಲ, ಮೋನಪ್ಪ ಮಾನಾಡು ಮತ್ತೆ ಇವ್ರು ಬಿಟ್ಟರೆ ಬೇರೆ ಯಾರಾಗಿದ್ದಾರೆ?
ಬಟ್ ನಮ್ಗೆ ನಾವು ವಿಶೇಷ ಪ್ರಾತಿನಿಧ್ಯ
ಬೇರೆ ಲೋಕೇಶ್
ಬೆಳ್ಳಿ ಅಂತ
ಹಿಂದೆ ಇವರೊಬ್ರು ಆಗಿದ್ದಾರಲ್ಲ, ಲೋಕೇಶ್ ಅಲ್ಲ,
ಲೋಕೇಶ್
KL
ಮತ್ತೆ
ಲೋಕೇಶ್ Lokesh ಅಂತ,
Subrahmanya, KL Subrahmanya, KL Subrahmanya.
KL Subrahmanya ಆಗಿದ್ದಾರೆ.
ಹೌದು.
KL
Lokesh ಅಂತ ಆಗಿದ್ದಾರೆ, ಲೋಕೇಶ್ ಕೂಡ ಆಗಿದ್ದಾರೆ.
ಲೋಕೇಶ್ ಕೂಡ ಆಗಿದ್ದಾರೆ.
ಲೋಕೇಶ್ ಆಗಿದ್ರು.
4 ಮಂದಿ ಆಗಿದ್ದಾರೆ.
ಹಾಗಾದ್ರೆ 4 ಟರ್ಮಿಗೆ ಆಗಿದೆ ಅಂತ ಲೆಕ್ಕ.
ಹೌದು ಹೌದು.
ಹೌದೌದು,
ಲಾಸ್ಟ್ ಟರ್ಮ್ ಅಲ್ಲಿ ಮಾತ್ರ ಇರ್ಲಿಲ್ವ ಅಂತ ಅಲ್ವಾ?
ಇದ್ದಾರೆ ಇದ್ದಾರೆ. ಪ್ರತಿ ಸಲ ಕೂಡ ಕೊಡ್ತಿದ್ರು.
ಇದ್ದಾರೆ ಇದ್ದಾರೆ,
ಕೊಡ್ತಾ ಇದ್ರಲ್ಲ, ಲಾಸ್ಟ್ ಟರ್ಮ್ ಅಲ್ಲಿ ಲೋಕೇಶ್ ಇದ್ದದ್ದು.
ಈ ಸಲ ಏನಾಗಿದೆ, ಈ ಸಲ ಏನಾಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ಕೆಲವು SCಗಳು ಈಸ್ಟರ್ ಅವರಿಗೆ STಗಳಿಗೆ ಕೊಟ್ಟಿದ್ದಾರೆ.
ಲೋಕೇಶ್ ಇದ್ದರು.
ಹಾಗೆ ಆ ಒಂದು ಇದನ್ನು
ಹಾ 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 ಸರಿ ಸರಿ, ಗೊತ್ತಾಯ್ತು ಗೊತ್ತಾಯ್ತು.
ಆ ರಿಸರ್ವೇಶನ್ SC ST R ಅಲ್ಲಿ ಒಂದು ಕೊಡುವಂಥದ್ದು ಇರ್ತದೆ, ಅದನ್ನೇ ಕೊಡ್ತಾ ಇದ್ರು.
ಹಾ, ಅದನ್ನೇ ಮಲೆಕುಡಿಯರಿಗೆ ಕೊಡ್ತಾ ಇದ್ರು, ಕೊಡ್ತಾ ಇದ್ದಲ್ಲ. ನೀವೀಗ ಹೇಳುದು ಮಲೆಕುಡಿಯರಿಗೆ ಒಂದು ಪ್ರತ್ಯೇಕ ಇಡಿ.
ಮಲೆಕುಡಿಯರಿಗೆ ಅಂತ ಕಾಯಮಾಗಿ ಒಂದಲ್ಲಿ ವಿಶೇಷ ಪ್ರಾತಿನಿಧ್ಯದ ಅಡಿಯಲ್ಲಿ ಕೊಡಬೇಕು.
ಕಾಯಮಾಗಿ ಕೊಡ್ಬೇಕು, ವಿಶೇಷ ಪ್ರಾತಿನಿಧ್ಯ ಕೊಡ್ಬೇಕು.
ನಾನು ಈ ಹಿನ್ನೆಲೆಗಳನ್ನೆಲ್ಲ ಹೇಳಿದಲ್ಲ, ಆ ಪ್ರಕಾರದಲ್ಲಿ ಒಂದು ಪರಿಗಣನೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಇರುವಂಥದ್ದು.
ಈ ಬೇಡಿಕೆಯನ್ನ ನೀವು ಯಾವ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿದ್ದೀರಿ?
ನಾವೀಗ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಕೂಡ ಗಮನಕ್ಕೆ ತರ್ತೇವೆ. ಈಗ ಮಧ್ಯಾಹ್ನ ನಂತರ ಈ ಕಾಂಗ್ರೆಸ್ನ ಇವರು ಹರೀಶ್ MLC, ಮಾಜಿ MLC Harish ಅವರಿಗೆ ಮಲ್ಲಿಕಟ್ಟೆಯಲ್ಲಿ ಮನವಿಯನ್ನು ಕೊಡುವವರಿದ್ದೇವೆ.
ಅವರ ಮುಖಾಂತರ ಸರ್ಕಾರ
ಅವರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತೇವೆ.
ಅವರ ಮುಖಾಂತರವೇ ಏನು ವಿಶೇಷ?
ಅಲ್ಲಂದ್ರೆ ಈಗ ಸರ್ಕಾರ ಪಕ್ಷದ ಅಧ್ಯಕ್ಷರು ನಮ್ಮ ಜಿಲ್ಲೆಗೆ
ಪಕ್ಷದ ಅಧ್ಯಕ್ಷರು.
ಜಿಲ್ಲೆ.
ಸಂಬಂಧಪಟ್ಟದ್ರಿಂದ ಅವರ ಮುಖಾಂತರವಾಗಿ ನಾವು ಅದನ್ನು ಸಲ್ಲಿಸುವಂತದ್ದು ಮಾಡ್ತೇವೆ. ಮತ್ತೆ ಎಲ್ಲ MLAಗಳಿಗೆ ಕೂಡ ಒಂದೊಂದು ಪ್ರತಿಯನ್ನು ನಾವು ನಮ್ಮ ಬೇಡಿಕೆಯನ್ನು ಕೊಡ್ತೇವೆ. ಅಲ್ಲಿ ಸ್ಥಳೀಯ ಶಾಸಕರಿಗೆ ಕೂಡ ಕೊಡ್ತೇವೆ.
ಈಗ ದೇವಸ್ಥಾನದಲ್ಲಿ ಎಷ್ಟು ಕುಟುಂಬ ದುಡಿತಾ ಇದ್ದಾರೆ, ಅಂದ್ರೆ ನಿಮ್ಮ ಜನಾಂಗದವರು?
150.
100-120 ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಒಂದು ಕುಟುಂಬ ಇದೆ.
ಒಂದು ದೇವಸ್ಥಾನದ ಪೂಜಾ ಕೈಂಕರ್ಯಗಳಲ್ಲಿ ನಮ್ಮವರು ಇರುವಂತ, ನಾನು ಹೇಳಿದೆ, ರಥ ಕಟ್ಟುವಂಥದ್ದು ಇರ್ಬಹುದು, ಮತ್ತೆ ದೈವದ ಕೋಲದ ಸಂದರ್ಭದಲ್ಲಿ ಇರಬಹುದು,
ಅಲ್ಲ, ಅಲ್ಲಿರುವ ಮಲೆಕುಡಿಯ ಸಮುದಾಯದವರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ದೇವಸ್ಥಾನಕ್ಕೆ ಸಂಬಂಧ ಇರುವವರು.
ಒಂದಲ್ಲ ಒಂದು ರೀತಿಯ ದೇವಸ್ಥಾನದಲ್ಲಿದ್ದಾರೆ. ಮತ್ತೆ ಉಪವಿಭಾಗಗಳಲ್ಲಿ ಕೂಡ ಕೆಲಸವನ್ನು ಆಡಳಿತದ ಕೆಲವು ಇದರಲ್ಲಿ ಮಾಡುವವರಿದ್ದಾರೆ ನಮ್ಮಲ್ಲಿ.
ಇದು ನಿಮ್ದು ಅಲ್ಲಿ ಈಗ ಎಡೆ ಸ್ನಾನ, ಮಡೆ ಸ್ನಾನ ಎಲ್ಲ ಏನು ಕ್ಲಾರಿಟಿಗೆ ಬರ್ತಾ ಏನಾದ್ರು ಈಗ ಯಾರು ಸಮಸ್ಯೆ ಇಲ್ವಾ ಅಲ್ಲಿ ಈಗ ಯಾವುದು?
ಈಗ ಅದರ ಬಗ್ಗೆ ನಾವು ಅಂತ ಹೇಳಿದ್ರೆ ಅದು
ನಾವು ಇದರ ಬಗ್ಗೆ ನಾವೀಗ.
ಕಟ್ಟು ಮಂತ್ರ ಏನಾದ್ರು.
ದೇವಸ್ಥಾನದಲ್ಲಿ ಆ ಆಚಾರ ವಿಚಾರ ಆಗುವಂಥದ್ದು.